ಚಿಕ್ಕಬಳ್ಳಾಪುರ ತಾಲೂಕಿನ ತಾಂಡ್ರಮರದಹಳ್ಳಿ ಹಾಲು ಡೈರಿ ಚುನಾವಣೆ ಇಂದು ನಡೆದಿದ್ದು ಸಂಸದ ಡಾ ಕೆ ಸುಧಾಕರ್ ಬೆಂಬಲಿಗರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಗ್ರಾಮದ ರೈತರ ಉಪಕಸಬಬ ಹಾಲು ಉತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿದ್ದು ಇದಕ್ಕೆ ಸರಿಯಾದ ಪೋಷಣೆ ಮತ್ತು ಬಲ ಸಿಗುವುದೇ ಗ್ರಾಮದ ಡೈರಿ ಮೂಲಕ ರೈತರಿಗೆ ಅಂತಹ ಶಕ್ತಿ ನೀಡಲು ಉತ್ತಮ ಆಡಳಿತ ಇರಬೇಕು ರಾಜಕಾರಣ ಶುರುವಾಗುವುದೇ ಇಂತಹ ಸ್ಥಳೀಯ ಗ್ರಾಮ ಮಟ್ಟದ ಸಂಸ್ಥೆಗಳಿಂದ ಅಂತಹ ಸಂಸ್ಥೆಗಳನ್ನು ಗುರಿಯಾಗಿಸಿಕೊಂಡೇ ಉನ್ನತ ಮಟ್ಟದ ರಾಜಕಾರಣ ಶುರುವಾಗುತ್ತೆ ಎಂದರು ಇನ್ನು ತಾಂಡ್ರಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ನಿರ್ದೇಶಕರಾದ ಟಿಜಿ ದೇವರಾಜ್ ಎಂಎನ್ ಗಾಯತ್ರಿ ಟಿಸಿ ಮುನಿರಾಜ್ ವೆಂಕಟೇಶಪ್ಪ ಟಿಕೆ ಮಂಜುನಾಥ್ ಎಸ್ ವೆಂಕಟೇಶಪ್ಪ ಮುನಿತಾಯಮ್ಮ ಭಾಗ್ಯಮ್ಮ ಆಯ್ಕೆಯಾಗಿದ್ದು ಸ್ಥಳೀಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಸಂಸದ ಡಾ ಕೆ ಸುಧಾಕರ್ ಬೆಂಬಲಿಗರು ಗೆಲುವು ಸಾಧಿಸಿದ್ದಾರೆ ಮರದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ ನಮ್ಮ ನಮಗೆ ಗೆಲ್ಲಿಸಿಕೊಟ್ಟ ದೇವರಾಜು ಮತ್ತು ಮುನ್ರೆಡ್ಡಿ ಮತ್ತು ಮುನ್ರಾಜು ಆಟ ಮುನ್ರಾಜು ಇನ್ನ ಇತರ ಮುಖಂಡರೆಲ್ಲ ಸೇರಿ ನಮಗೆ ಅಧ್ಯಕ್ಷ ಮಾಡಿ ಕೊಟ್ಟಿದ್ದಾರೆ ಅವ್ರದ್ದು ಸಹಕಾರದಿಂದ ನಾವು ಗೆದ್ದಿದ್ದೀವಿ ಸಂಘನ ಸುತೂತ್ರವಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಸಹಕಾರ ಮಾಡಿ ಜನಗಳಿಗೆ ಇನ್ನ ಹಸುಗಳನ್ನ ಹೆಚ್ಚಾಗಿ ಕಟ್ಕೊಂಡು ಡೈರಿ ಅಭಿವೃದ್ಧಿ ಆಗ್ಬೇಕು ಹೇಳಿ ಕೇಳ್ಕೊಂಡು ಅವರಲ್ಲಿ ಮನವಿ ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಮತ್ತೆ ಈ ಒಂದು ನಮ್ಮ ಒಂದು ಟೀಮು ಏನು ಬಂತು ಅದು ಬಂದ ಮೇಲೆ ಸಂಘಕ್ಕೆ ಒಂದು ನಿವೇಶನ ಖರೀದಿ ಮಾಡಿ ಅದರಲ್ಲಿ ಸಂಘದ ಕಟ್ಟಡ ಕಟ್ಟು ಡಾಕ್ಟರ್ ಕೆ ಸುಧಾಕರ್ ಅವರ ಸರ್ ಕಡೆಯಿಂದ ಒಂದು ಉದ್ಘಾಟನೆ ಮಾಡಿಸಿ ಅದು ಸುಸೂತ್ರವಾಗಿ ನಡ್ಕೊಂಡ್ ಬಂದಿತ್ತು ನೇ ಬೇಡ ಅಂತ ಹೇಳ್ಬಿಟ್ಟು ಮೂರು ಸಾರಿಯಿಂದನೂ ನಾವು ಪ್ರಯತ್ನ ಪಟ್ರು ಕಾರಣಾಂತರಗಳಿಂದ ಚುನಾವಣೆಗೆ ಹೋಯ್ತು ಅದೇ ತರ ಈ ಸಾರಿನೂ ಸಹ ಚುನಾವಣೆಗೆ ಹೋಗಿದ್ದರಿಂದ ಲಾಸ್ಟ್ ಸೋಮವಾರ ಆರನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತೈದನೇ ಎಸ್ ಪಿ ನಿರ್ದೇಶಕರುಗಳ ಆಯ್ಕೆಗೆ ಚುನಾವಣೆ ನಡೀತು ಅದರಲ್ಲಿ ಮೂರು ಇನಾಮ್ನಸ್ ಆಗಿತ್ತು ಇನ್ನು ಉಳಿದಿದ್ದು ಒಂಬತ್ತು ಸ್ಥಾನಕ್ಕೆ ಚುನಾವಣೆಗೆ ಹದಿನೇಳು ಜನ ಸ್ಪರ್ಧಿ ಮಾಡಿದ್ರು ಅದರಲ್ಲಿ ಒಂಬತ್ತು ಜನ ಆಯ್ಕೆಯಾಗಿ ಈ ದಿನ ಕಾರಣಾಂತರಗಳಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಚುನಾವಣೆ ನಡೀಬೇಕಾಯಿತು ಅದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಸ್ಥಾನಗಳು ಸಹ ನಮ್ಮ ಸುಧಾಕರ್ ಅಣ್ಣನವರ ಒಂದು ಸಿಂಡಿಕೇಟ್ ಅಂತ ಏನಿದೆ ಆ ಒಂದು ಸಿಂಡಿಕೇಟ್ಗೆ ಎರಡೂ ಸ್ಥಾನಗಳು ದಕ್ಕಿರೋದು ತುಂಬ ಸಂತೋಷ ಆಗುತ್ತೆ